ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಲಂಕೆಗೆ ಹೋಗಿ ಬಂದ ವೃತ್ತಾಂತವನ್ನು ಹೇಳಿದ್ದು ಎಂಬ ಐವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಮಹೇಂದ್ರ ಪರ್ವತದ ಅಗ್ರಭಾಗದಲ್ಲಿ ಕುಳಿತುಕೊಂಡು ಜಾಂಬವಂತ, ಅಂಗದ, ಹನುಮಂತನೇ ಮೊದಲಾದ ಕಪಿನಾಯಕರು ಅತ್ಯಂತ ಸಂತೋಷಯುಕ್ತರಾಗಿರುವ ಸಮಯದಲ್ಲಿ ಜಾಂಬವಂತನು ಹನುಮಂತನನ್ನು ನೋಡಿ, ಹನುಮಂತ, ನೀನು ಸೀತಾದೇವಿಯನ್ನು ಹೇಗೆ ಕಂಡೆ? ಆಕೆಯು ಹೇಗೆ ಇದ್ದಳು? ಕ್ರೂರ ಕರ್ಮಿಯಾದ ರಾವಣನು ಆ ದೇವಿಯನ್ನು ಯಾವ ರೀತಿಯಲ್ಲಿ ಕಂಡುಕೊಂಡಿದ್ದನು? ಈ ವಿಷಯವೆಲ್ಲವನ್ನು ವಿಸ್ತಾರವಾಗಿ ಹೇಳು. ನಾವು ಕೇಳಿ ಮುಂದಣ ಸ್ಥಿತಿ ಕಾರ್ಯಸ್ಥಿತಿಯನ್ನು ಯೋಚಿಸಿ ನಿಶ್ಚಯಿಸಿಕೊಂಡು ಮಹಾತ್ಮನಾದ ಶ್ರೀರಾಮನ ಸಮೀಪಕ್ಕೆ ಹೋಗಿ ಯಥಾರ್ಥವನ್ನು ಹೇಳಬೇಕು. ಅದರೊಳಗೂ ಹೇಳಬಹುದಾದ ಮಾತುಗಳನ್ನೇ ಹೇಳಬೇಕು. ರಹಸ್ಯವಾದ ಮಾತುಗಳನ್ನು ಗೋಪ್ಯವಾಗಿಡಬೇಕು. ನೀನು ಕಂಡವುಗಳನ್ನು ಯಥಾರ್ಥವಾಗಿ ಹೇಳು ಎಂದು ಕೇಳಿದನು. ಹನುಮಂತನು ಮನಸ್ಸಿನಲ್ಲಿ ಸೀತಾದೇವಿಗೆ ನಮಸ್ಕಾರ ಮಾಡಿ ಹೇಳತೊಡಗಿದನು. ಮಿತ್ರರೇ, ನೀವೆಲ್ಲರೂ ನೋಡುತ್ತಿದ್ದ ಹಾಗೆ ನಾನು ಸಮುದ್ರ ತೀರದಲ್ಲಿರುವ ಮಹೇಂದ್ರ ಪರ್ವತವನ್ನೇರಿ ಈ ಸಮುದ್ರ ತೆಂಕಣ ತೀರಕ್ಕೆ ಹೋಗುತ್ತಿರುವಾಗ ಮಧ್ಯ ಮಾರ್ಗದಲ್ಲಿ ಒಂದಾನೊಂದು ಮಹತ್ತಾದ ವಿಘ್ನವು ಸಂಭವಿಸಿತು. ಮಧ್ಯ ಮಾರ್ಗದಲ್ಲಿ ಒಂದು ಸುವರ್ಣಮಯವಾದ ಕೋಡುಗಲ್ಲುಗಳುಳ್ಳ ಪರ್ವತವು ನಾನು ಹೋಗುವ ದಾರಿಯಲ್ಲಿ ಅಡ್ಡಗಟ್ಟಿಕೊಂಡಿರುವುದನ್ನು ಕಂಡು, ಅಬ್ಬಾ, ಅಂತರಿಕ್ಷ ಮಾರ್ಗದಲ್ಲಿ ಹೋಗುತ್ತಿರುವ ನನಗೆ ಇದೊಂದು ವಿಘ್ನವು ಬಂದಿತೆಂದು ಮನಸ್ಸಿನಲ್ಲಿ ಚಿಂತಿಸುತ್ತಾ ಧೈರ್ಯವನ್ನು ಆಶ್ರಯಿಸಿ ಯಾವ ಪ್ರಕಾರದಲ್ಲಾದರೂ ಆ ಪರ್ವತವನ್ನು ಭೀತಿಪಡಿಸಿದ ಹೊರತು ಅದು ನನಗೆ ದಾರಿ ಬಿಡದೆಂದು ಯೋಚಿಸಿ ಅತಿ ವೇಗದಿಂದ ಹೋಗಿ ನನ್ನ ಬಾಲದಿಂದ ಅಪ್ಪಳಿಸಲು ಆ ಪರ್ವತದ ಸುವರ್ಣಮಯವಾದ ಒಂದು ಕೋಡುಗಲ್ಲು ಮುರಿದು ಸಾವಿರ ಹೋಳಾಗಿ ಬಿದ್ದಿತು. ಆಮೇಲೆ ಆ ಪರ್ವತರಾಜನು ನನ್ನನ್ನು ನೋಡಿ, ಎಲೈ ವತ್ಸ, ನಾನು ನಿನ್ನಲ್ಲಿ ಚಿಕ್ಕಪ್ಪನಂತೆ ವಾತ್ಸಲ್ಯವಿಟ್ಟವನೆಂದು ತಿಳಿ. ನಾನು ನಿನ್ನ ತಂದೆಯಾದ ವಾಯುವಿಗೆ ಸಖ. ನನ್ನ ಹೆಸರು ಮೈನಾಕ. ಸಮುದ್ರ ಮಧ್ಯದಲ್ಲಿರುವ ನನಗೂ ವಾಯುವಿಗೂ ಸಖ್ಯತ್ವವು ಬಂದ ಸಂದರ್ಭವನ್ನು ಕೇಳು. ಪೂರ್ವದಲ್ಲಿ ಪರ್ವತಗಳಿಗೆ ರೆಕ್ಕೆಗಳಿದ್ದವು. ಅವು ಹಾರಿ ಹೋಗಿ ಪಟ್ಟಣ ಗ್ರಾಮಗಳ ಮೇಲೆ ಕುಳಿತುಕೊಂಡರೆ ಆ ಪಟ್ಟಣ ಗ್ರಾಮಗಳು ನಾಶವಾಗುತ್ತಿದ್ದವು. ಅದರಿಂದ ಪ್ರಜಾಕ್ಷಯವಾಗುತ್ತಿರುವ ವೃತ್ತಾಂತವನ್ನು ಕಂಡು ದೇವೇಂದ್ರನು ತನ್ನ ವಜ್ರಾಯುಧದಿಂದ ಪರ್ವತಗಳ ಗರಿಗಳನ್ನು ಕತ್ತರಿಸಿ ಹಾಕಿದನು. ಆ ಸಮಯದಲ್ಲಿ ನಾನು ನಿನ್ನ ತಂದೆಯಾದ ವಾಯುವಿನ ಮೊರೆ ಹೋಗಲು ಆತನು ದೇವೇಂದ್ರನ ಕೈಯಿಂದ ನನ್ನನ್ನು ತಪ್ಪಿಸಿ ಈ ಸಮುದ್ರದಲ್ಲಿ ತಂದು ಹಾಕಿದನು. ಆದ್ದರಿಂದ ನಾನು ಇಲ್ಲಿ ಮರೆಯಾಗಿದ್ದೇನೆ. ಸಮಸ್ತ ರಹಸ್ಯವನ್ನು ಬಲ್ಲವರಲ್ಲಿ ಉತ್ತಮನಾದ ಶ್ರೀರಾಮನು ದೇವೇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳವನು. ಅಂಥ ಮಹಾತ್ಮನಿಗೆ ಸ್ವಲ್ಪವಾದರೂ ಸಹಾಯ ಮಾಡಬೇಕೆಂಬ ಬುದ್ಧಿಯಿಂದ ರಾಮ ಕಾರ್ಯಾರ್ಥವಾಗಿ ಸಮುದ್ರವನ್ನು ದಾಟಿ ಹೋಗುವ ನಿನಗೆ ಸ್ವಲ್ಪ ಹೊತ್ತು ಆಧಾರವಾಗಿ ನಿಂತು ಕಂದ ಮೂಲ ಫಲಾಹಾರಗಳಿಂದ ನಿನ್ನ ಬಳಲಿಕೆಯನ್ನು ಪರಿಹರಿಸಿ ಮುಂದಕ್ಕೆ ಕಳುಹಿಸಬೇಕೆಂದು ಸಮುದ್ರದಿಂದ ಎದ್ದು ಬಂದೆನು ಎಂದು ಹೇಳಿದನು. ನಾನು ಅತ್ಯಂತ ಸಂತೋಷಪಟ್ಟು ನಾನು ಹೋಗುವ ಕಾರ್ಯಸ್ಥಿತಿಯನ್ನು ಆ ಮೈನಾಕನಿಗೆ ಹೇಳಿ ಆತನಿಂದ ಅಪ್ಪಣೆ ಪಡೆದು ಮುಂದೆ ಹೋದೆನು. ಮನುಷ್ಯ ಶರೀರದಿಂದ ಮಾತನಾಡುತ್ತಿದ್ದ ಮೈನಾಕ ಪರ್ವತವು ಮನುಷ್ಯ ಶರೀರದಿಂದಲೇ ಸಮುದ್ರದೊಳಗೆ ಮುಳುಗಿ ಅಂತರ್ಧಾನವನ್ನೈದಿತು. ಆಮೇಲೆ ನಾನು ಅತಿ ವೇಗದಿಂದ ಮುಂದೆ ಹೋಗುವಾಗ ಮಧ್ಯ ಮಾರ್ಗದಲ್ಲಿ ನಾಗಗಳ ತಾಯಿಯಾದ ಸುರಸಾದೇವಿಯು ನನ್ನ ಸಾಹಸವನ್ನು ನೋಡಬೇಕೆಂದು ದೇವೇಂದ್ರನಿಂದ ಕಳುಹಿಸಲ್ಪಟ್ಟವಳಾಗಿ ನಾನು ಹೋಗುವ ದಾರಿಯನ್ನು ಅಡ್ಡಗಟ್ಟಿ, ಎಲೈ ವಾನರ, ನನಗೆ ದೇವತೆಗಳು ನಿನ್ನನ್ನು ಆಹಾರವಾಗಿ ತೋರಿಸಿದರು. ಬಹುಕಾಲಕ್ಕೆ ದೈವಾನುಗ್ರಹದಿಂದ ನೀನು ನನ್ನ ಕಣ್ಣಿಗೆ ಗೋಚರವಾದೆ, ನಿನ್ನನ್ನು ಭಕ್ಷಣ ಮಾಡುವೆನು ಎಂದು ನುಡಿದಳು. ಈ ಮಾತನ್ನು ಕೇಳಿ ನಾನು ಅತ್ಯಂತ ಚಿಂತಾಕ್ರಾಂತನಾಗಿ ಆಕೆಗೆದಿರಾಗಿ ಕೈಮುಗಿದುಕೊಂಡು ನಿಂತು ದೈನ್ಯ ಭಾವದಿಂದ, ಎಲೈ ದೇವಿ, ಮಹಾತ್ಮನಾದ ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ದಂಡಕಾರಣ್ಯಕ್ಕೆ ಬಂದನು. ಆತನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ರಾವಣನು ಅಪಹರಿಸಿಕೊಂಡು ಹೋದನು. ಆ ದೇವಿಯನ್ನು ಅರಸಿಕೊಂಡು ಬರಹೇಳಿ ಶ್ರೀರಾಮನು ಕಳುಹಿಸಲು ಆತನ ಅಪ್ಪಣೆಯಿಂದ ನಾನು ಸಮುದ್ರವನ್ನು ದಾಟಿ ಹೋಗುತ್ತಿದ್ದೇನೆ. ವಿಷಮವಾದ ಅಂತರಿಕ್ಷ ಮಾರ್ಗದಲ್ಲಿ ನೀನು ಸಹಾಯ ಮಾಡು. ಅಲ್ಲದ ಪಕ್ಷದಲ್ಲಿ ಆ ದೇವಿಯನ್ನು ಕಂಡುಬಂದು ಶ್ರೀರಾಮನಿಗೆ ಅರಿಕೆ ಮಾಡಿ ಆಮೇಲೆ ನಿನ್ನ ಸಮೀಪಕ್ಕೆ ಬರುತ್ತೇನೆ. ಆಗ ನನ್ನ ಶರೀರವನ್ನು ಆಹಾರ ಮಾಡಿಕೊ. ಈ ಮಾತು ಸತ್ಯ, ಇದಕ್ಕೆ ತಪ್ಪೆನು ಎಂದು ನುಡಿದನು. ಆಗ ಕಾಮರೂಪಿಯಾದ ಅವಳು ನನ್ನನ್ನು ನೋಡಿ, ಎಲೈ ವಾನರ, ನನ್ನ ಬಾಯಿಗೆ ಸಿಕ್ಕಿದವನು ಬಿಡಿಸಿಕೊಂಡು ಹೋಗಲು ಸಾಧ್ಯವಿಲ್ಲ ಎಂದು ತನ್ನ ಬಾಯನ್ನು ಹತ್ತು ಗಾವುದ ವಿಸ್ತಾರವಾಗಿ ಮಾಡಿಕೊಳ್ಳಲು ನಾನು ಹದಿನೈದು ಗಾವುದ ದೊಡ್ಡದಾಗಿ ಬೆಳೆದೆನು. ಅವಳು ನನ್ನ ಶರೀರವನ್ನು ನುಂಗುವ ಸಲುವಾಗಿ ಮತ್ತೂ ಅಗಲವಾಗಿ ಮಾಡಿಕೊಳ್ಳಲು ನಾನು ಮತ್ತೂ ದೊಡ್ಡದಾಗಿ ಬೆಳೆದೆನು. ಆಮೇಲೆ ಸುರಸೆಯು ತನ್ನ ಬಾಯನ್ನು ಅತ್ಯಂತ ಅಗಲವಾಗಿ ಮಾಡಿಕೊಳ್ಳಲು ನಾನು ನನ್ನ ಶರೀರವನ್ನು ಸಂಕೋಚ ಮಾಡಿಕೊಂಡು ಒಂದಂಗುಷ್ಟ ಮಾತ್ರನಾಗಿ ಅವಳ ಬಾಯನ್ನು ಹೊಕ್ಕು ಒಂದು ಕ್ಷಣ ಮಾತ್ರದಲ್ಲಿ ಆಚೆಗೆ ಹೊರಟು ಹೋದೆನು.
ಆಗ ಸುರಸಾದೇವಿಯು ನನ್ನನ್ನು ಕಂಡು ಅತಿ ಹರ್ಷ ಹೊಂದಿ, ಎಲೈ ಕಪಿಶ್ರೇಷ್ಠ, ನಾನು ನಿನ್ನ ಶೌರ್ಯವನ್ನು ನೋಡಬೇಕೆಂದು ಈ ಆಕಾರವನ್ನು ಹೊಂದಿದೆನಲ್ಲದೆ ಮತ್ತೊಂದಲ್ಲ. ನೀನು ಇನ್ನು ಅಂಜಬೇಡ, ಸುಖವಾಗಿ ಸಮುದ್ರವನ್ನು ದಾಟಿ ಹೋಗು. ನೀನು ಸೀತಾದೇವಿಯನ್ನು ಕಂಡು ಆಕೆಯ ಸ್ಥಿತಿಯನ್ನು ವಿಚಾರಿಸಿ ಶ್ರೀರಾಮನಿಗೆ ಅರಿಕೆ ಮಾಡು. ನಿನ್ನ ಚಾರಿತ್ರ್ಯಕ್ಕೆ ನಾನು ಮೆಚ್ಚಿದೆನು, ಸುಖಿಯಾಗಿರು ಎಂದು ಹೇಳಿಕಂದು ಕಳುಹಿಸಿದಳು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ದೇವತೆಗಳು ನನ್ನ ಸಾಹಸವನ್ನು ಕಂಡು ಜಯ ಜಯ ಎಂದು ಕೊಂಡಾಡುತ್ತಿದ್ದರು. ಆಮೇಲೆ ನಾನು ಗರುಡನ ರೀತಿಯಲ್ಲಿ ಅತಿ ವೇಗದಿಂದ ದಾಟಿ ಹೋಗುತ್ತಿರಲು ಛಾಯಾಗ್ರಾಹಿಯಾದ ಒಬ್ಬ ರಾಕ್ಷಸಿಯು ನನ್ನ ನೆರಳನ್ನು ಹಿಡಿದಳು. ಅದರಿಂದ ನನ್ನ ಗಮನ ವೇಗವು ನಿಲ್ಲಲು ನಾನು ಆಶ್ಚರ್ಯಪಟ್ಟು ಯಾವ ಕಾರಣದಿಂದ ನನ್ನ ಗಮನ ವೇಗವು ಕುಗ್ಗಿತೆಂದು ದಿಕ್ಕುಗಳನ್ನು ನೋಡಿ ಏನನ್ನೂ ಕಾಣದೆ ನನಗೆ ಬಂದ ವಿಘ್ನಕ್ಕೆ ಕಾರಣವಾದ ಆಕಾರವನ್ನು ಕಾಣಬೇಕೆಂದು ಯೋಚಿಸಿ ಕೆಳಗಡೆ ತಿರುಗಿ ನೋಡಲು ಸಮುದ್ರದೋ ಸಮುದ್ರೋದಕದ ಮೇಲೆ ಮಲಗಿ ಬಾಯಿ ಬಿಟ್ಟುಕೊಂಡು ಭಯಂಕರಳಾಗಿದ್ದ ಆ ರಾಕ್ಷಸಿಯನ್ನು ಕಂಡೆನು. ಆಕೆಯು ನನ್ನನ್ನು ಕಂಡು ಹಾಸ್ಯ ಮಾಡಿ, ಎಲೈ ಕಪಿಯೇ, ನೀನೆಲ್ಲಿಗೆ ಹೋಗುತ್ತೀಯೇ? ನಾನು ಬಹಳ ಕಾಲದಿಂದ ಹಸಿದು ಆಹಾರವಿಲ್ಲದೆ ಕಂಗೆಟ್ಟು ನಿನ್ನನ್ನು ಭಕ್ಷಣ ಮಾಡಬೇಕೆಂದು ಬಯಸಿಕೊಂಡಿದ್ದೇನೆ ಎಂದು ನನ್ನ ಶರೀರವನ್ನು ನೋಡಿ ಅದಕ್ಕೆ ತಕ್ಕ ಹಾಗೆ ತನ್ನ ಬಾಯನ್ನು ವಿಶಾಲವಾಗಿ ಮಾಡಿಕೊಂಡಳು. ನಾನು ಆ ರಾಕ್ಷಸಿಯ ಬಾಯಿ ಹಿಡಿಯದ ಹಾಗೆ ನನ್ನ ಶರೀರವನ್ನು ಮತ್ತು ವೆಗ್ಗಳವಾಗಿ ಬೆಳೆಸಿಕೊಂಡೆನು. ಆ ರಾಕ್ಷಸಿಯು ನನ್ನ ಶರೀರವು ಹಿಡಿಯುವ ಹಾಗೆ ತನ್ನ ಬಾಯನ್ನು ಮತ್ತೂ ಅಗಲವಾಗಿ ಮಾಡಿಕೊಂಡಳು. ಆಗ ನಾನು ನನ್ನ ಮಹತ್ತಾದ ಶರೀರವನ್ನು ಒಂದು ನಿಮಿಷ ಮಾತ್ರದಲ್ಲಿ ಸೂಕ್ಷ್ಮ ರೂಪವಾಗಿ ಮಾಡಿಕೊಂಡು ಆ ರಾಕ್ಷಸಿಯ ಎದೆಯನ್ನು ಸೀಳಿ ಆಚೆಗೆ ದಾಟಿ ಅಂತರಿಕ್ಷ ಮಾರ್ಗದಲ್ಲಿ ಹೋದೆನು. ಆಮೇಲೆ ಸಿಂಹಿಕೆ ಎಂಬ ರಾಕ್ಷಸಿಯು ತನ್ನ ಬಾಹುಬಲವು ಕುಂದಿ ಲವಣ ಸಮುದ್ರದಲ್ಲಿ ಬಿದ್ದು ಮುಳುಗಿದಳು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ನನ್ನನ್ನು ನೋಡುತ್ತಿದ್ದ ಸಿದ್ಧ ಚಾರಣರೇ ಮೊದಲಾದ ದೇವತೆಗಳು, ಆಹಾ, ಈ ಹನುಮಂತನು ಸಿಂಹಿಕೆಯನ್ನು ಒಂದು ಕ್ಷಣ ಮಾತ್ರದಲ್ಲಿ ಕೊಂದನಲ್ಲ, ಈತನು ಮಹಾ ಸಾಹಸಿಯು ಎಂದು ನುಡಿದ ವಾಣಿಯನ್ನು ಕೇಳಿದೆನು. ಈ ರೀತಿ ಆ ರಾಕ್ಷಸಿಯನ್ನು ಕೊಂದು ಬಹು ವಿಘ್ನಗಳನ್ನು ಕಳೆದು ಬಂದೆನೆಂದು ಯೋಚನೆ ಮಾಡುತ್ತಾ ಮುಂದೆ ಬಹುದೂರ ದಾಟಿ ಸಮುದ್ರದ ತೆಂಕಣ ತೀರಕ್ಕೆ ಹೋಗಿ ಸಾಯಂಕಾಲದಲ್ಲಿ ಸಮಸ್ತ ರಾಕ್ಷಸರಿಗೂ ಆವಾಸ ಸ್ಥಾನವಾದ ಲಂಕಾ ಪಟ್ಟಣವನ್ನು ಕಂಡೆನು.
ಅನಂತರ ಆ ನಗರದ ಒಳಕ್ಕೆ ಹೋಗುವ ಸಮಯದಲ್ಲಿ ಪಟ್ಟಣದ ಬಾಗಿಲಲ್ಲಿ ಪ್ರಳಯ ಕಾಲದ ಮೇಘಕ್ಕೆ ಸಮಾನಳಾದ ಒಬ್ಬ ರಾಕ್ಷಸಿಯು ನನ್ನನ್ನು ಕಂಡು ನನ್ನನ್ನು ಕೊಲ್ಲಬೇಕೆಂದು ಅಟ್ಟಿಕೊಂಡು ಬಂದಳು. ನಾನು ಆಕೆಯನ್ನು ಕಂಡು ನನ್ನ ಎಡಗೈಯ ಮುಷ್ಟಿಯಿಂದ ಹೊಡೆದೆನು. ಆ ರಾಕ್ಷಸಿಯು ಬಿದ್ದು ಮೂರ್ಛೆಗೊಂಡು ಒಂದು ಕ್ಷಣ ಮಾತ್ರದಲ್ಲಿ ಎದ್ದು, ಎಲೈ ವೀರಭಟನೆ, ನಾನು ಈ ಲಂಕಾ ಪಟ್ಟಣದ ಅಧಿದೇವತೆಯು. ನನ್ನನ್ನು ಜಯಿಸಿದಾಗಲೇ ಸಮಸ್ತ ರಾಕ್ಷಸರನ್ನು ಜಯಿಸಿದಂತಾಯಿತು ಎಂದು ನುಡಿದಳು. ಆಮೇಲೆ ಆ ರಾತ್ರಿಯಲ್ಲಿ ನಾನು ಲಂಕಾ ಪಟ್ಟಣದಲ್ಲಿ ಸಂಚರಿಸಿ ಸೀತಾದೇವಿಯನ್ನು ಕಾಣದೆ ರಾವಣನ ಅಂತಃಪುರವನ್ನು ಹೊಕ್ಕು ನೋಡಿ ಅಲ್ಲಿಯೂ ಕಾಣದೆ ಅಪರಿಮಿತವಾದ ಶೋಕ ಸಾಗರದಲ್ಲಿ ಮುಳುಗಿ ಮುಂದುಗಾಣದೆ ದಾರಿಯ ಕಡೆಯಲ್ಲಿ ಸುವರ್ಣಮಯವಾದ ಕೋಟೆಯ ಮೇಲೇರಿ ಅತ್ಯಂತ ವಿಚಿತ್ರವಾದ ಒಂದು ಉದ್ಯಾನವನ್ನು ಕಂಡೆನು. ಅದರ ಹೆಸರು ಅಶೋಕವನ. ನಾನು ಅಲ್ಲಿಗೆ ನೆಗೆದು ನಾನಾ ಪ್ರಕಾರವಾದ ಫಲಪುಷ್ಪಗಳಿಂದ ಇಟ್ಟಣಿಸಿದ ವೃಕ್ಷಗಳುಳ್ಳ ಅಶೋಕವನ ಮಧ್ಯದಲ್ಲಿ ಒಂದು ಶಿಂಶುಪ ವೃಕ್ಷವನ್ನು, ಆ ಮರದ ಸಮೀಪದಲ್ಲಿ ಮನೋಹರವಾಗಿ ಸುವರ್ಣಮಯವಾದ ಒಂದು ಕದಳಿ ವನವನ್ನು ಕಂಡೆನು. ಆ ವನದ ಸಮೀಪದಲ್ಲಿ ಉಪವಾಸ ವ್ರತಾದಿಗಳಿಂದ ಕೃಶಾಂಗಿಯಾಗಿ ಒಂದೇ ವಸ್ತ್ರವನ್ನುಟ್ಟುಕೊಂಡು ಶ್ರೀರಾಮನ ವಿರಹತಾಪದಿಂದ ದೈನ್ಯ ಭಾವವನ್ನೈದಿ ಆತನನ್ನೇ ಧ್ಯಾನ ಮಾಡುತ್ತಾ ಸಮೀಪದಲ್ಲಿದ್ದ ಅತ್ಯಂತ ವಿಕಟಾಂಗಿಯರಾದ ರಾಕ್ಷಸ ಸ್ತ್ರೀಯರ ಕಾವಲಿಗೊಳಗಾಗಿ ವ್ಯಾಘ್ರಗಳಿಗೆ ಸಿಕ್ಕಿದ ಹುಲ್ಲೆಯ ಮರಿಯಂತೆ ಮಾಂಸಾಹಾರಿಗಳಾದ ರಾಕ್ಷಸ ಸ್ತ್ರೀಯರ ಮಧ್ಯದಲ್ಲಿ ಇದ್ದ ಸೀತಾದೇವಿಯನ್ನು ನೋಡಿದೆನು. ಅವಳು ಅದರ ಅವರಿಂದ ಬೆದರಿಸಲ್ಪಟ್ಟವಳಾಗಿ ಒಂಟಿ ಜಡೆಯನ್ನು ಧರಿಸಿಕೊಂಡು ಹೇಮಂತ ಕಾಲದ ಕಮಲದಂತೆ ತನು ಕಾಂತಿಗೊಂದಿ ಮನಸ್ಸಿನಲ್ಲಾದರೂ ರಾವಣನನ್ನು ನೆನೆಸದೆ ಮರಣವನ್ನು ನಿಶ್ಚಯಿಸಿಕೊಂಡಿದ್ದಳು. ನಾನು ಆ ಶಿಂಶುಪಾ ವೃಕ್ಷದ ಮೇಲೆ ಕುಳಿತುಕೊಂಡು ನೋಡುತ್ತಿರುವ ಸಮಯದಲ್ಲಿ ರಾವಣನ ಅರಮನೆಯ ಕಡೆಯಿಂದ ಕಾಂಚಿ ಧಾಮ ಕಾಲಂದುಗೆ ಮೊದಲಾದ ರತ್ನಾಭರಣಗಳ ಗಂಭೀರವಾದ ಝಣ ಝಣತ್ಕಾರ ಧ್ವನಿಯು ಕೇಳಲ್ಪಟ್ಟಿತು. ಆಗ ನಾನು ಅದೇನು ಅದ್ಭುತವೆಂದು ದಿಗಿಲು ಬಿದ್ದು ನನ್ನ ಶರೀರವನ್ನು ಸೂಕ್ಷ್ಮವಾಗಿ ಮಾಡಿಕೊಂಡು ಪಕ್ಷಿಯಂತೆ ಮರದ ಕೊಂಬೆಗಳ ಮರೆಯಲ್ಲಿದ್ದುಕೊಂಡು ನೋಡುತ್ತಿದ್ದೆನು. ಆಮೇಲೆ ರಾವಣನು ತನ್ನ ಸ್ತ್ರೀಯರನ್ನು ಕೂಡಿಕೊಂಡು ಸೀತಾದೇವಿಯು ಇದ್ದೆಡೆಗೆ ಬಂದನು. ಆಕೆಯು ರಾವಣನನ್ನು ಕಂಡು ತನ್ನ ಮೊಣಕಾಲುಗಳಿಂದಲೂ ತೋಳುಗಳಿಂದಲೂ ಎದೆಯನ್ನು ಮರೆಸಿಕೊಂಡು ಅತ್ಯಂತ ಭಯದಿಂದ ದಿಕ್ಕುಗಳನ್ನು ನೋಡುತ್ತಾ ಯಾರೂ ರಕ್ಷಕರಿಲ್ಲದೆ ನಡುಗಲಾರಂಭಿಸಿದಳು. ರಾವಣನು ಅವಳನ್ನು ಕಂಡು ಮೋಹದಿಂದ, ಸೀತಾದೇವಿ, ಯಾವ ಪ್ರಕಾರದಲ್ಲಿಯಾದರೂ ನನ್ನ ಮಾತನ್ನು ಕೇಳಿ ಮನ್ನಿಸು. ಗರ್ವದಿಂದ ನನ್ನ ಮಾತನ್ನು ಮೀರಿದೆಯಾದರೆ ಎರಡು ತಿಂಗಳು ತುಂಬಿದ ಮಾರನೆಯ ದಿವಸ ನಿನ್ನ ರಕ್ತವನ್ನು ಪಾನ ಮಾಡುವೆನು ಎಂದು ನುಡಿದನು.
ದುರಾತ್ಮನಾದ ರಾವಣನ ಮಾತನ್ನು ಕೇಳಿ ಸೀತಾದೇವಿಯು ಅತ್ಯಂತ ಕೋಪಾಯುಕ್ತಳಾಗಿ, ಎಲೆ ರಾಕ್ಷಸಾಧಮ, ಇಕ್ಷ್ವಾಕು ವಂಶೋದ್ಧಾರಕನಾದ ದಶರಥ ಮಹಾರಾಜನ ಸೊಸೆಯಾಗಿ ಅತಿ ಪರಾಕ್ರಮಶಾಲಿಯಾದ ಶ್ರೀರಾಮನ ಪಟ್ಟದ ರಾಣಿಯಾದ ನನಗೆ ನುಡಿಯಬಾರದ ಮಾತುಗಳನ್ನು ನುಡಿಯುವ ನಿನ್ನ ನಾಲಿಗೆ ಏಕೆ ಬೀಳದು? ಸೂರ್ಯಪ್ರಭೆಗೆದಿರಾದ ಮಿಂಚು ಹುಳುವಿನಂತೆ ಮಹಾತ್ಮನಾದ ಶ್ರೀರಾಮನ ಪರಾಕ್ರಮದ ಮುಂದೆ ನಿನ್ನ ಪರಾಕ್ರಮವು ಎಷ್ಟು? ಆತನು ಇಲ್ಲದ ಸಮಯದಲ್ಲಿ ಮೋಸ ಮಾಡಿ ನನ್ನನ್ನು ಅಪಹರಿಸಿಕೊಂಡು ಬಂದೆ. ಆತನು ಕಂಡಿದ್ದರೆ ನಿನ್ನನ್ನು ಜೀವಸಹಿತವಾಗಿ ಬಿಡುತ್ತಿದ್ದನೆ. ರಘುನಾಥನಿಗೆ ನೀನು ಸರಿಯೇ? ನೀನು ಆತನ ಊಳಿಗದವನಿಗೂ ಸರಿಯಲ್ಲ. ಆತನು ಯಜ್ಞಾದಿ ಸತ್ಯ ಧರ್ಮನಿಷ್ಠ, ಸತ್ಯಸಂಧ, ರಣರಂಗದಲ್ಲಿ ಅಸಹಾಯ ಶೂರ ಎಂದು ನಿಷ್ಠುರವಾಗಿ ನುಡಿದಳು. ರಾವಣನು ಅಗ್ನಿಯಂತೆ ಅತ್ಯಂತ ಕೋಪಾಟೋಪದಿಂದ ಉರಿದೆದ್ದು ಕಣ್ಣುಗಳನ್ನು ತಿರುಗಿಸುತ್ತಾ ಬಲಗೈ ಮುಷ್ಟಿಯನ್ನು ಮಡಿಸಿಕೊಂಡು ಸೀತಾದೇವಿಯನ್ನು ಕೊಲ್ಲುವುದಕ್ಕೆ ಹೋಗಲು ಆತನ ಸಮೀಪದಲ್ಲಿದ್ದ ಸ್ತ್ರೀಯರು, ಹಾ ಹಾ, ಕೊಲ್ಲಬೇಡ, ನಿಲ್ಲು ಎಂದು ತಡೆದರು. ಆ ಸಮಯದಲ್ಲಿ ಸ್ತ್ರೀ ಆ ಸ್ತ್ರೀಯರ ಮಧ್ಯದಲ್ಲಿದ್ದ ಮಂಡೋದರಿ ಎಂಬ ರಾವಣನ ಪಟ್ಟದ ರಾಣಿಯು ಕೊಲ್ಲಲುದ್ಯೋಗಿಸಿದ ರಾವಣನನ್ನು ತಡೆದು ಸಂತವಿಡುತ್ತಾ ಹೇಳಿದಳು, ಎಲೈ ರಾಕ್ಷಸೇಶ್ವರ, ನಿನಗೆ ಈ ಸೀತಾದೇವಿಯಿಂದ ಏನು ಪ್ರಯೋಜನ? ನೀನು ಭೋಗದಲ್ಲಿ ದೇವೇಂದ್ರನಿಗೆ ಸಮಾನನಾದವನು. ನಿನಗೆ ದೇವ ಗಂಧರ್ವ ಯಕ್ಷ ಸ್ತ್ರೀಯರೇ ಮೊದಲಾದ ಅನೇಕ ರೂಪ ಲಾವಣ್ಯವುಳ್ಳ ಸ್ತ್ರೀಯರಿದ್ದಾರೆ. ಅವರೊಡನೆ ರಮಿಸಿಕೊಂಡು ಸುಖದಲ್ಲಿರು. ಈ ಸೀತೆ ಇಲ್ಲದಿದ್ದರೆ ಏನಾಯಿತು ಎಂದಳು. ಆ ಮಾತನ್ನು ಕೇಳಿ ರಾವಣನು ತನ್ನ ಸ್ತ್ರೀಯರನ್ನು ಕರೆದುಕೊಂಡು ತನ್ನ ಮನೆಗೆ ಹೋದನು. ಆಮೇಲೆ ರಾಕ್ಷಸ ಸ್ತ್ರೀಯರು ಅನೇಕ ನಿಷ್ಠುರ ವಚನಗಳಿಂದ ಬೆದರಿಸಿದರು. ಸೀತಾದೇವಿಯು ಅವನ್ನು ಲೆಕ್ಕಿಸದೆ ತೃಣಕ್ಕೆ ಸರಿಯಾಗಿ ಕಂಡು ಸುಮ್ಮನಿದ್ದಳು. ಆ ರಾಕ್ಷಸಿಯರು ಬೇಸತ್ತು ಆ ದೇವಿಯಿಂದ ರಾವಣನಿಗೆ ಪ್ರಯೋಜನವಿಲ್ಲವೆಂದು ನಿಶ್ಚಯಿಸಿ ಅಲ್ಲಲ್ಲಿ ನಿದ್ರೆ ಮಾಡುತ್ತಿದ್ದರು. ಆಗ ಸೀತಾದೇವಿಯು ತನ್ನ ಪತಿಯನ್ನು ಧ್ಯಾನ ಮಾಡುತ್ತಾ ಬಹಳವಾಗಿ ಹಂಬಲಿಸಿ ದುಃಖಾಕ್ರಾಂತಿಯಾಗಿರಲು ಆ ರಾಕ್ಷಸಿಯರ ಮಧ್ಯದಲ್ಲಿ ಮಲಗಿದ್ದ ತ್ರಿಜಟೆ ಎಂಬ ರಾಕ್ಷಸಿಯು ಸ್ವಪ್ನವನ್ನು ಕಂಡು ಎದ್ದು ಕುಳಿತುಕೊಂಡು ಆ ರಾಕ್ಷಸಿಯರನ್ನೆಬ್ಬಿಸಿ, ಎಲೆ ರಾಕ್ಷಸ ಸ್ತ್ರೀಯರಿರ, ನೀವು ನಿಮ್ಮನ್ನೇ ಭಕ್ಷಿಸುವ ಕಾಲ ಬಂದೀತು. ಸೀತಾದೇವಿಯ ತಂಟೆಗೆ ಹೋಗಬೇಡಿ. ಆ ದೇವಿಯು ಜನಕರಾಯನ ಮಗಳು, ದಶರಥರಾಯನ ಸೊಸೆ.
ಇನ್ನು ಇವಳನ್ನು ಬೆದರಿಸಬೇಡಿ. ನಾನು ಮಹಾಭಯಂಕರವೂ ಅದ್ಭುತವೂ ಆದ ಸ್ವಪ್ನವನ್ನು ಕಂಡೆನು. ಸಮಸ್ತ ರಾಕ್ಷಸ ಬಲಕ್ಕೂ ಅಪಜಯವಾಗುವ ಹಾಗೂ ಸೀತಾದೇವಿಯ ಪ್ರಾಣಕಾಂತನಾದ ಶ್ರೀರಾಮನಿಗೆ ಜಯವಾಗುವ ಜಯವಾಗುವ ಹಾಗೂ ನಾನು ಸ್ವಪ್ನವನ್ನು ಕಂಡೆನು. ನಾವಿನ್ನು ಆಕೆಯನ್ನು ಈಕೆಯನ್ನು ಕಾವಲು ಮಾಡಿಕೊಂಡಿರುವುದನ್ನು ಸಾಕು ಮಾಡಿ ಈ ದೇವಿಯನ್ನು ಸಂತವಿಟ್ಟು ಬೇಡಿಕೊಳ್ಳಬೇಕು. ಸೀತಾದೇವಿಗೆ ದುಃಖವು ಹೋಗಿ ಸುಳವಾಗುವಂತಹ ಭಾಗ್ಯವಿದೆ. ಈ ದೇವಿಯನ್ನು ಶರಣು ಹೊಕ್ಕರೆ ಈಕೆಯು ಮನಸ್ಸಿನಲ್ಲಿ ರೋಷವನ್ನು ಬಿಟ್ಟು ನಮ್ಮನ್ನು ರಕ್ಷಿಸುವಳು ಎಂದು ನುಡಿದಳು. ಆ ಮಾತುಗಳನ್ನು ಕೇಳಿ ಸೀತಾದೇವಿಯು ಲಜ್ಜೆಯಿಂದ ತಲೆಬಾಗಿ ಯಾವ ಪ್ರಕಾರದಲ್ಲಾದರೂ ತನ್ನ ಪತಿಯಾದ ಶ್ರೀರಾಮನಿಗೆ ಜಯವಾಗುವುದೆಂದು ಕೇಳಿ ಸಂತೋಷಪಟ್ಟು ತ್ರಿಜಟೆಯನ್ನು ನೋಡಿ, ಎಲೈ ತ್ರಿಜಟೆ, ನೀನು ಹೇಳಿದ ಮಾತು ಸತ್ಯವಾದರೆ ನಿಮ್ಮನ್ನು ತಪ್ಪದೆ ರಕ್ಷಿಸುವೆನು ಎಂದು ನುಡಿದಳು. ಆ ಸಮಯದಲ್ಲಿ ನಾನು ಸೀತಾದೇವಿಯ ದಾರುಣ ದಶೆಯನ್ನು ಕಂಡು ಅತ್ಯಂತ ದುಃಖಾಕ್ರಾಂತನಾಗಿ ಮನಸ್ಸಿಗೆ ಸಮಾಧಾನವನ್ನು ಕಾಣದೆ ಆ ದೇವಿಯೊಡನೆ ಸಂಭಾಷಣೆ ಮಾಡುವುದಕ್ಕೆ ಉಪಾಯವೇನೆಂದು ಚಿಂತಿಸಿ ಇಕ್ಷ್ವಾಕು ವಂಶದ ಸ್ತೋತ್ರವನ್ನು ಮಾಡಿ ಆ ಶ್ರೀರಾಮನ ಗುಣಗಳನ್ನು ಕೊಂಡಾಡಲಾರಂಭಿಸಿದನು. ಆಗ ಸೀತಾದೇವಿಯು ಮರದ ಮೇಲಿದ್ದ ನನ್ನನ್ನು ನೋಡಿ ಕಣ್ಣೀರು ತುಂಬಿಕೊಂಡು ನನ್ನನ್ನು ಕುರಿತು, ಎಲೈ ಕಪಿನಾಯಕನೇ, ನೀನಾರು? ಎತ್ತಲಿಂದ ಏನು ಕಾರಣ ಇಲ್ಲಿಗೆ ಬಂದೆ? ಈ ದುರ್ಗಮವಾದ ಸ್ಥಳಕ್ಕೆ ಬಂದ ಕಾರ್ಯವೇನು? ನೀನು ಶ್ರೀರಾಮನನ್ನು ಕೊಂಡಾಡಲು ಆತನಲ್ಲಿ ಇಷ್ಟು ಪ್ರೀತಿ ನಿನಗೆ ಹೇಗೆ ಹುಟ್ಟಿತು ಎಂದು ಕೇಳಿದಳು. ಆಗ ನಾನು, ದೇವಿ, ನನ್ನೊಡೆಯನಾದ ಸುಗ್ರೀವನು ನಿನ್ನ ಪತಿಯಾದ ಶ್ರೀರಾಮನ ಸಖನು. ಸುಗ್ರೀವನ ಅಪ್ಪಣೆಯಿಂದ ನಿನ್ನ ಪತಿಯಾದ ರಘುನಾಥನು ತನ್ನ ಕುರುಹಿನ ಮುದ್ರೆಯ ಉಂಗುರವನ್ನು ಕೊಟ್ಟು ನಿನ್ನ ಸ್ಥಿತಿಯನ್ನು ವಿಚಾರಿಸಿ ಬರಹೇಳಿ ನಿನ್ನ ಸಮೀಪಕ್ಕೆ ಕಳುಹಿಸಿದ್ದರಿಂದ ನಾನು ಇಲ್ಲಿಗೆ ಬಂದೆನು ಎಂದು ಮುದ್ರೆಯ ಉಂಗುರವನ್ನು ಕೊಟ್ಟು, ಸೀತಾದೇವಿ, ನಾನಿನ್ನು ನಿನಗೆ ಮಾಡುವ ಉಪಕಾರವೇನು? ನೀನು ಬಂದರೆ ರಾಮಲಕ್ಷ್ಮಣರ ಸಮೀಪಕ್ಕೆ ಕರೆದುಕೊಂಡು ಹೋಗುವೆನು ಎಂದು ಹೇಳಿದೆನು. ಆಗ ಸೀತಾದೇವಿಯು, ಎಲೈ ಕಪಿನಾಯಕನೇ, ಶ್ರೀರಾಮನು ಬಂದು ರಾವಣನನ್ನು ಸಂಹರಿಸಿ ನನ್ನನ್ನು ಕರೆದುಕೊಂಡು ಹೋಗುವುದು ನ್ಯಾಯವಲ್ಲದೆ ನೀನು ನನ್ನನ್ನು ಕರೆದುಕೊಂಡು ಹೋಗುವುದು ಉಚಿತವಲ್ಲ ಎಂದು ಹೇಳಿದಳು. ನಾನು ಮಹಾಪ್ರಸಾದವೆಂದು ಆ ದೇವಿಯ ಮಾತನ್ನು ಅಂಗೀಕರಿಸಿ ಆಕೆಗೆ ಅಭಿವಂದಿಸಿ ಶ್ರೀರಾಮನ ಮನಸ್ಸಿಗೆ ವಿಶ್ವಾಸವಾಗುವ ಹಾಗೆ ಒಂದು ಕುರುಹನ್ನು ಕೇಳಿದೆನು. ಆಕೆಯು ತನ್ನ ಮಾಸಿದ ಸೆರಗಿನಲ್ಲಿ ಗಂಟು ಹಾಕಿದ್ದ ಚೂಡಾಮಣಿ ಭೂಷಣವನ್ನು ಬಿಚ್ಚಿಕೊಟ್ಟು ಅದರಿಂದ ಶ್ರೀರಾಮನಿಗೆ ವಿಶ್ವಾಸವು ಹುಟ್ಟಿ ಅವನು ಅತ್ಯಂತ ಸಂತೋಷ ಎಂದು ಹೇಳಿದಳು. ನಾನು ಆ ಭೂಷಣವನ್ನು ತೆಗೆದುಕೊಂಡು ರಾಮ ಲಕ್ಷ್ಮಣರಿಗೆ ಮನಸ್ಸಿನಲ್ಲಿ ನಮಸ್ಕರಿಸಿ ಆಕೆಯ ಅಪ್ಪಣೆ ಪಡೆದು ಬರುತ್ತಿರುವ ಸಮಯದಲ್ಲಿ ಆ ದೇವಿಯು ಪುನಃ ನನ್ನನ್ನು ಕರೆದು, ಹನುಮಂತ, ಸುಗ್ರೀವ ಸಹಿತರಾದ ರಾಮಲಕ್ಷ್ಮಣರು ಹೇಗೆ ನನ್ನ ಮೇಲೆ ದಯಮಾಡಿ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವರೋ ಹಾಗೆ ಯತ್ನ ಮಾಡು. ನಾನಿಲ್ಲಿ ಎರಡು ತಿಂಗಳ ಪರ್ಯಂತ ಜೀವಿಸಿಕೊಂಡಿರುವೆನು. ಆಮೇಲೆ ಅನಾಥೆಯಾಗಿ ಇಲ್ಲಿಯೇ ಶರೀರವನ್ನು ಬಿಡುವೆನು. ಆಮೇಲೆ ನನ್ನನ್ನು ಕಾಣಲಾಗದು ಎಂದು ಅತ್ಯಂತ ದೈನ್ಯೋಕ್ತಿಯಿಂದ ನುಡಿದಳು. ಈ ಮಾತನ್ನು ಕೇಳಿ ನಾನು ರಾವಣನ ಮೇಲೆ ಕೋಪಾಯುಕ್ತನಾಗಿ ಮುಂದಣ ಕಾರ್ಯವನ್ನು ಯೋಚಿಸಿ ಪರ್ವತಾಕಾರವಾಗಿ ನನ್ನ ಶರೀರವನ್ನು ಬೆಳೆಸಿ ಯಾವ ಪ್ರಕಾರದಲ್ಲಾದರೂ ಜಗಳವನ್ನೆಬ್ಬಿಸಿ ರಾಕ್ಷಸರನ್ನು ಸಂಹರಿಸಬೇಕೆಂದು ನಿಶ್ಚಯಿಸಿದೆನು. ಲಂಕಾ ಪಟ್ಟಣದಲ್ಲಿದ್ದ ರಾಕ್ಷಸರು ಸುಮ್ಮನೆ ಯುದ್ಧಕ್ಕೆ ಬಾರರೆಂದು ಯೋಚಿಸಿ ಅಶೋಕ ವನವನ್ನು ನಾಶ ಮಾಡಿದೆನು. ಆ ವನಕ್ಕೆ ಕಾವಲಾಗಿದ್ದ ರಾಕ್ಷಸಿಯರು ನಿದ್ರೆ ತಿಳಿದೆದ್ದು ನಾಶವಾಗಿದ್ದ ವನವನ್ನು ನೋಡಿ ನನ್ನನ್ನು ಕಂಡು ರಾವಣನ ಸಮೀಪಕ್ಕೆ ಹೋಗಿ, ಜಿಯಾ, ಯಾವನೋ ಒಬ್ಬ ದುರಾತ್ಮನಾದ ವಾನರನು ಬಂದು ನಿನ್ನ ವಿನೋದ ಕ್ರೀಡೆಗೆ ಯೋಗ್ಯವಾದ ಅಶೋಕವನವೆಲ್ಲವನ್ನೂ ನಿರ್ನಾಮ ಮಾಡಿದನು. ಆ ದುರಾತ್ಮನಿಗೆ ಶಿಕ್ಷೆಯನ್ನು ಮಾಡಬೇಕು ಎಂದು ಹೇಳಿದರು. ಆಗ ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಊಳಿಗದವರಾದ ಎಂಬತ್ತು ಸಾವಿರ ಮಂದಿ ರಾಕ್ಷಸರನ್ನು ಕಳುಹಿಸಿದನು. ಅವರೊಡನೆ ಯುದ್ಧವನ್ನು ಮಾಡಿ ಆ ತೋಟದ ಬಾಗಿಲ ಕದದ ಲಾಳವಂಡಿಗೆಯನ್ನು ತೆಗೆದುಕೊಂಡು ಅವರೆಲ್ಲರನ್ನೂ ಸಂಹರಿಸಿದನು. ಆ ಬಲದಲ್ಲಿ ಉಳಿದ ರಾಕ್ಷಸರು ಓಡಿಹೋಗಿ ರಾವಣನಿಗೆ ಮೊರೆಯಿಟ್ಟರು. ನಾನು ಆ ಬಾಗಿಲ ಮುಂದಿದ್ದ ಚಾವಡಿಯಲ್ಲಿ ಕುಳಿತುಕೊಂಡಿದ್ದೆನು. ಲಂಕಾ ಪಟ್ಟಣಕ್ಕೆ ಭೂಷಣವಾದ ಅಶೋಕವನವನ್ನು ಮುರಿದು ನಾನು ಅನೇಕ ಮಂದಿ ರಾಕ್ಷಸರನ್ನು ಸಂಹರಿಸಿದ ವೃತ್ತಾಂತವನ್ನು ಕೇಳಿ ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಪ್ರಹಸ್ತನ ಮಗನಾದ ಜಂಬುಮಾಲಿಯನ್ನು ಅನೇಕ ರಾಕ್ಷಸ ಸೇನೆಯೊಡನೆ ಯುದ್ಧಕ್ಕೆ ಕಳುಹಿಸಿದನು. ನಾನು ಮೊದಲಿನಂತೆ ಆ ಲಾಳವಂಡಿಗೆಯನ್ನು ತೆಗೆದುಕೊಂಡು ಜಂಬುಮಾಲಿಯನ್ನು ಆತನೊಡನೆ ಬಂದ ರಾಕ್ಷಸರನ್ನು ಸಂಹರಿಸಿದೆನು. ಆಮೇಲೆ ಆ ವೃತ್ತಾಂತವನ್ನು ಕೇಳಿ ರಾವಣನು ತನ್ನ ಪ್ರಧಾನರ ಮಕ್ಕಳನ್ನು ಅನೇಕ ಬಲಗಳನ್ನು ಕೂಡಿಸಿ ಕಳುಹಿಸಿದನು. ನಾನು ಆ ಲಾಳವಂಡಿಗೆಯಿಂದಲೇ ಆ ಬಲಗಳನ್ನು ಆ ಮಂತ್ರಿಕುಮಾರರನ್ನು ಕೊಂದೆನು. ಆಮೇಲೆ ರಾವಣನು ಐದು ಮಂದಿ ಸೇನಾ ನಾಯಕರನ್ನು ಸಮಸ್ತ ಬಲ ಸಹಿತವಾಗಿ ಕಳುಹಿಸಿದನು. ನಾನು ಅವರನ್ನು ಸಂಹರಿಸಿದೆನು. ಆಮೇಲೆ ರಾವಣನು ಅನೇಕ ಬಲವನ್ನು ಕೂಡಿಸಿ ತನ್ನ ಮಗನಾದ ಅಕ್ಷನನ್ನು ಕಳುಹಿಸಿದನು. ನಾನು ಆತನ ಕಾಲುಗಳನ್ನು ಹಿಡಿದು ನೆಲಕ್ಕೆ ಅಪ್ಪಳಿಸಿ ಅನೇಕ ಬಾರಿ ಹೊಡೆದು ಯಮನ ಮಂದಿರಕ್ಕೆ ಕಳುಹಿಸಿದೆನು.
ಅಕ್ಷನ ನಿರ್ಯಾಣ ವಾರ್ತೆಯನ್ನು ಕೇಳಿ ರಾವಣನು ದುಃಖಾಕ್ರಾಂತನಾಗಿ ರಣರಂಗಮಲ್ಲನಾದ ಇಂದ್ರಜಿತನನ್ನು ಕರೆದು ಅನೇಕ ಪಟು ಭಟರಾದ ರಾಕ್ಷಸ ಬಲವನ್ನು ಕೂಡಿಸಿ ಯುದ್ಧಕ್ಕೆ ಕಳುಹಿಸಿದನು. ಇಂದ್ರಜಿತುವು ನನ್ನೊಡನೆ ಘೋರ ಯುದ್ಧವನ್ನು ಮಾಡಿ ಕಂಗೆಟ್ಟು ಬ್ರಹ್ಮಾಸ್ತ್ರದಿಂದಲೇ ನನ್ನನ್ನು ಜಯಿಸಬೇಕಲ್ಲದೆ ಮತ್ತೊಂದರಿಂದ ಸಾಧ್ಯವಲ್ಲವೆಂದು ನಿಶ್ಚಯಿಸಿ ನನ್ನ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಮಾಡಿದನು. ನಾನು ಆಮೇಲೆ ಸ್ವಲ್ಪ ಕಾಲ ಆ ಬ್ರಹ್ಮಾಸ್ತ್ರದಿಂದ ಬಂಧಿಸಲ್ಪಟ್ಟು ರಾವಣನನ್ನು ಕಂಡು ಸಂಭಾಷಣೆ ಮಾಡಬೇಕೆಂದೆಣಿಸಿ ಸುಮ್ಮನೆ ಇದ್ದೆನು. ಆತನು ನನ್ನನ್ನು ಕಟ್ಟಿಕೊಂಡು ಹೋಗಿ ರಾವಣನಿಗೆ ಒಪ್ಪಿಸಿದನು. ರಾವಣನು ನನ್ನನ್ನು ನೋಡಿ ಪ್ರಹಸ್ತನನ್ನು ಕರೆದು ನಾನು ಬಂದ ಕಾರಣವನ್ನು ವಿಚಾರಿಸಲು ಕಟ್ಟು ಮಾಡಿದನು. ಪ್ರಹಸ್ತನು ನನ್ನನ್ನು ಕುರಿತು, ನೀನಾರು, ಎಲ್ಲಿಂದ ಬಂದೆ, ಬಂದ ಕಾರ್ಯವೇನು, ಅಶೋಕವನವನ್ನು ಯಾವ ಕಾರ್ಯಕ್ಕಾಗಿ ನಾಶ ಮಾಡಿದೆ, ನನ್ನ ಸೈನಿಕರನ್ನು ಏಕೆ ಸಂಹರಿಸಿದೆ ಎಂದು ಕೇಳಿದನು. ನಾನು ಈ ರೀತಿ ಉತ್ತರ ಕೊಟ್ಟೆನು. ನಾನು ಸುಗ್ರೀವನ ಪ್ರಧಾನ, ಶ್ರೀರಾಮನ ದೂತ, ವಾಯುದೇವನ ಕುಮಾರ, ನನ್ನನ್ನು ಹನುಮಂತನೆಂದು ಕರೆಯುತ್ತಾರೆ. ನಾನು ಸೀತಾದೇವಿಯನ್ನು ಅರಸಿ ಕಾಣಬೇಕೆಂದು ಇಲ್ಲಿಗೆ ಬಂದೆನು. ನನ್ನ ಒಡೆಯನಾದ ಸುಗ್ರೀವನು ನಿಮ್ಮ ಸ್ಥಿತಿಯನ್ನು ಕೇಳಿ ಧರ್ಮಾರ್ಥ ರಹಸ್ಯವಾದ ಒಂದು ಮಾತನ್ನು ಕೇಳಿ ಬರಲು ಹೇಳಿದನು. ಆತನು ಋಷ್ಯಮೂಕ ಪರ್ವತದಲ್ಲಿ ಶ್ರೀರಾಮನೊಡನೆ ಮಿತ್ರತ್ವವನ್ನು ಮಾಡಿಕೊಂಡಿದ್ದಾನೆ. ರಘುನಾಥನು ತನ್ನ ಸ್ತ್ರೀಯಾದ ಸೀತಾದೇವಿಯನ್ನು ರಾವಣನು ಅಪಹರಿಸಿಕೊಂಡು ಹೋದನೆಂದು ಹೇಳಿದ್ದನ್ನು ಕೇಳಿ ಸುಗ್ರೀವನು ಆತನೊಡನೆ ಅನ್ಯೋನ್ಯವಾಗಿ ಅಗ್ನಿಸಾಕ್ಷಿಕವಾಗಿ ಮಿತ್ರತ್ವವನ್ನು ಮಾಡಿಕೊಂಡಿದ್ದಾನೆ. ರಘುನಾಥನು ಆತನ ಶತ್ರುವಾದ, ಅಂದರೆ ಆ ಸುಗ್ರೀವನ ಶತ್ರುವಾದ ವಾಲಿಯನ್ನು ಸಂಹರಿಸಿ ರಾಜ್ಯವನ್ನು ಕೊಡುವುದಾಗಿ ಮಾತು ಕೊಡಲು ಯಾವ ಪ್ರಕಾರದಲ್ಲಾದರೂ ಸೀತಾದೇವಿಯನ್ನು ಅರಸಿ ತಂದು ಕೊಡುವುದಾಗಿ ಸುಗ್ರೀವನು ಮಾತುಕೊಟ್ಟನು. ಆಮೇಲೆ ರಘುನಾಥನು ವಾಲಿಯನ್ನು ಸಂಹರಿಸಿ ಸುಗ್ರೀವನಿಗೆ ಪಟ್ಟವನ್ನು ಕಟ್ಟಿದನು. ಆಮೇಲೆ ಸತ್ಯಸಂಧನಾದ ಸುಗ್ರೀವನು ಶ್ರೀರಾಮನು ತನಗೆ ಎಂದಿಗೂ ಮರೆಯದ ಉಪಕಾರವನ್ನು ಮಾಡಿದ್ದರಿಂದ ತಾನು ಆತನಿಗೆ ಪ್ರತ್ಯುಪಕಾರವನ್ನು ಮಾಡಬೇಕೆಂದು ನಿಶ್ಚಯಿಸಿ ನನ್ನನ್ನು ಇಲ್ಲಿಗೆ ಕಳುಹಿಸಿದನು. ನಾನು ಸುಗ್ರೀವನ ಮಾತಿನಿಂದ ನಿಮ್ಮ ಸಮೀಪಕ್ಕೆ ಬಂದೆನು. ಆತನ ಗುರಿಕಾರರಾದ ಕಪಿನಾಯಕರು ಬಂದು ನಿಮ್ಮ ಬಲಗಳನ್ನು ಸಂಹರಿಸುವುದಕ್ಕೆ ಮೊದಲೇ ಸೀತಾದೇವಿಯನ್ನು ಶ್ರೀರಾಮನ ವಶಕ್ಕೆ ಕಳುಹಿಸಿದರೆ ಕ್ಷೇಮವಾದೀತು. ಶ್ರೀರಾಮನ ಪ್ರಭಾವವನ್ನು ಯಾರೂ ಅರಿತವರಿಲ್ಲ. ಸುಗ್ರೀವನ ಸೈನಿಕರು ದೇವಲೋಕಕ್ಕೆ ಹೋಗಿ ಸಂಚರಿಸುವುದಕ್ಕೂ ಸಮರ್ಥರು.
ರಾವಣನು ನನ್ನ ಮಾತುಗಳನ್ನು ಕೇಳಿ ತನ್ನ ಕೋಪಾಗ್ನಿಯಿಂದ ನನ್ನನ್ನು ದಹಿಸಿಬಿಡುವಂತೆ ಕ್ರೂರ ದೃಷ್ಟಿಯಿಂದ ನೋಡಿ ನನ್ನನ್ನು ಸಂಹರಿಸಬೇಕೆಂದು ರಾಕ್ಷಸರಿಗೆ ಆಜ್ಞಾಪಿಸಿದನು. ಆಗ ಆತನ ತಮ್ಮನಾದ ವಿಭೀಷಣನು ತನ್ನ ಅಣ್ಣನಾದ ರಾವಣನ ಸಮೀಪಕ್ಕೆ ಬಂದು ವಿನಯೋಕ್ತಿಗಳಿಂದ, ಎಲೈ ರಾಕ್ಷಸೇಶ್ವರ, ಅರಸುಗಳು ದೂತರನ್ನು ಕೊಲ್ಲುವುದು ರಾಜನೀತಿಯಲ್ಲ. ನೀತಿಶಾಸ್ತ್ರದಲ್ಲಿ ದೂತವಧೆಯನ್ನು ಕಾಣೆನು, ಎಲ್ಲಿಯೂ ಕೇಳಿಯೂ ಇಲ್ಲ. ಅರಸರಾದವರು ಪರರಾಷ್ಟ್ರ ವೃತ್ತಾಂತವನ್ನು ತಮಗೆ ಆಪ್ತರಾದ ದೂತರ ಮುಖಾಂತರವೆಂದಲೇ ತಿಳಿಯಬೇಕಲ್ಲದೆ ಮತ್ತೊಂದು ಉಪಾಯವಿಲ್ಲ. ದೂತನು ಮಾಡಬಾರದ ಅಪರಾಧವನ್ನು ಮಾಡಿದರೂ ಅಂಗವೈಕಲ್ಯ ಮಾಡಿ ಹೊರಡಿಸಿಬಿಡುವುದೇ ಶಾಸ್ತ್ರಸಿದ್ಧ ಎಂದು ಹೇಳಿದನು. ಆ ಮಾತನ್ನು ಕೇಳಿ ರಾವಣನು, ಹಾಗಾದ ಪಕ್ಷದಲ್ಲಿ ಕಪಿಗಳಿಗೆ ಬಾಲವು ಮುಖ್ಯವಾದ ಅಂಗವಾದ್ದರಿಂದ ಈ ಕಪಿಯ ಬಾಲವನ್ನು ಸುಟ್ಟು ಬಿಡಿರಿ ಎಂದು ಆಜ್ಞಾಪಿಸಿದನು. ಆಗ ಅನೇಕ ರಾಕ್ಷಸರು ನನ್ನ ಬಾಲಕ್ಕೆ ವಸ್ತ್ರಗಳನ್ನು ಸುತ್ತಿ ಎಣ್ಣೆಯಲ್ಲಿ ನೆನೆಯಿಸಿ ಬೆಂಕಿ ಹತ್ತಿಸಿ ನನ್ನನ್ನು ಹೆಡೆಮುರಿ ಕಟ್ಟು ಕಟ್ಟಿಕೊಂಡು ರಾಜಬೀದಿಗಳಲ್ಲಿ ಸಾರುತ್ತಾ ನನ್ನನ್ನು ಊರು ಬಾಗಿಲಿಗೆ ತಂದರು. ಆಗ ನಾನು ದೊಡ್ಡದಾಗಿದ್ದ ನನ್ನ ಶರೀರವನ್ನು ಸೂಕ್ಷ್ಮವಾಗಿ ಮಾಡಿಕೊಂಡು ಆ ಕಟ್ಟುಗಳನ್ನು ಸಡಿಲಿಸಿ ಮೊದಲ ಹಾಗೆ ಮಹತ್ತರವಾದ ಶರೀರವನ್ನು ತಾಳಿ ಆ ಊರು ಬಾಗಿಲ ಲಾಳವಂಡಿಗೆಯನ್ನು ತೆಗೆದುಕೊಂಡು ಕಾವಲಾಗಿ ಬಂದ ರಾಕ್ಷಸರನ್ನು ಸಂಹರಿಸಿದನು. ಅನಂತರ ಉರಿಯುತ್ತಿದ್ದ ನನ್ನ ಬಾಲದಿಂದ ಆ ಪಟ್ಟಣದಲ್ಲಿದ್ದ ಸಮಸ್ತ ಉಪ್ಪರಿಗೆ, ಗೋಪುರ, ಮೇಲುಮಚ್ಚು ಮೊದಲಾದವನ್ನು ಪ್ರಳಯ ಕಾಲಾಗ್ನಿಯು ಸಮಸ್ತ ಲೋಕವನ್ನು ದಹಿಸುವಂತೆ ದಹಿಸಿದನು. ಆಮೇಲೆ ದಗ್ಧವಾದ ಲಂಕಾ ಪಟ್ಟಣವನ್ನು ನೋಡಿ ಆ ಪಟ್ಟಣದೊಳಗಾಗಿ ಒಂದಿಷ್ಟಾದರೂ ದಹನವಾಗದಿದ್ದ ಸ್ಥಳವಿಲ್ಲದಿರಲು ಅವಶ್ಯವಾಗಿ ಸೀತಾದೇವಿಯು ಅಗ್ನಿಯಲ್ಲಿ ದಹನವಾಗಿ ಹೋದಳೆಂದು ಜ್ಞಾನದಿಂದ ಶ್ರೀರಾಮನ ಕಾರ್ಯವನ್ನು ಕೆಡಿಸಿದನೆಂದು ದುಃಖಾಕ್ರಾಂತನಾದೆನು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಸಿದ್ಧಚಾರಣರು ತಮ್ಮೊಳಗೆ ತಾವು, ಅಬ್ಬಾ, ಈ ಹನುಮಂತನು ಎಂಥ ಸಾಹಸಿಯು, ಎಂಥ ಪ್ರೌಢನು, ಸೀತಾದೇವಿಯೊಬ್ಬಳನ್ನುಳಿಸಿ ಲಂಕಾಪಟ್ಟಣವೆಲ್ಲವನ್ನೂ ದಹಿಸಿದನು ಎಂದು ನುಡಿಯುತ್ತಿದ್ದ ಅದ್ಭುತವಾದ ವಾಕ್ಯವನ್ನು ಕೇಳಿ ಸಂತೋಷಪಟ್ಟು ಸಿದ್ಧಚಾರಣರ ವಾಕ್ಯದಿಂದಲೂ ನನ್ನ ಬಾಲವನ್ನು ದಹನ ಮಾಡುವ ಸಮಯದಲ್ಲಿ ನನಗೆ ಉರಿ ತಟ್ಟದೆ ಶೈತ್ಯವಾಗಿದ್ದುದರಿಂದಲೂ ತಾತ್ಕಾಲಿಕವಾದ ಶುಭ ನಿಮಿತ್ತಗಳಾದುದರಿಂದಲೂ ಸೀತಾದೇವಿಯು ದಹನವಾಗಲಿಲ್ಲವೆಂದು ನಿಶ್ಚಯಿಸಿ ಅತಿ ಸಂತೋಷಪಟ್ಟೆನು. ಆಮೇಲೆ ಸೀತಾದೇವಿಯನ್ನು ಕಂಡು ಸಂಭಾಷಣೆ ಮಾಡಿ ನಿಶ್ಚಯಿಸಿಕೊಂಡು ಹೋಗಬೇಕೆಂದು ಆ ದೇವಿಯ ಸಮೀಪಕ್ಕೆ ಹೋಗಿ ನಮಸ್ಕರಿಸಿ ಅವಳ ಅಪ್ಪಣೆ ಪಡೆದು ನಿಮ್ಮ ದರ್ಶನವನ್ನು ಮಾಡಬೇಕೆಂಬ ಇಚ್ಛೆಯಿಂದ ಚಂದ್ರ ಸೂರ್ಯರು ವಾಯು ಸಿದ್ಧ ಗಂಧರ್ವರು ಸಂಚರಿಸುವ ಅಂತರಿಕ್ಷ ಮಾರ್ಗದಲ್ಲಿ ಸಮುದ್ರವನ್ನು ದಾಟಿ ಈ ಪರ್ವತಕ್ಕೆ ಬಂದು ಶ್ರೀರಾಮನ ಕೃಪೆಯಿಂದಲೂ ನಿಮ್ಮ ಆಶೀರ್ವಾದದ ಮಹಿಮೆಯಿಂದಲೂ ಸುಗ್ರೀವನು ಕಳುಹಿಸಿದ ಕಾರ್ಯವನ್ನು ಸಾಧ್ಯ ಮಾಡಿಕೊಂಡು ಬಂದು ನಿಮ್ಮನ್ನು ಕಂಡೆನು. ಇದೀಗ ನಾನು ಹೋಗಿ ಬಂದ ಕಾರ್ಯದ ವಿವರ, ಇನ್ನು ಮುಂದೆ ಮಾಡಬೇಕಾದ ಕಾರ್ಯಗತಿಯನ್ನು ನೋಡಿಕೊಳ್ಳಿರಿ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.